ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ದಿವಸದಿಂದ ನಾವು ದೀನತೆ ಎಂಬ ಪಾಠವನ್ನು ಕಲಿಯುವುದಕ್ಕೆ ಮನಸ್ಸು ಮಾಡೋಣ. ದೀನತೆ ಅದು ಆತ್ಮಿಕ ಜೀವಿತದ ಅತಿ ಪ್ರಾಮುಖ್ಯವಾದಂಥ ಒಂದು ವಿಷಯವಾಗಿದೆ. ಯೇಸು ಈ ಭೂಮಿಗೆ ಬಂದದ್ದು ಮುಖ್ಯವಾಗಿ ದೀನತೆಯನ್ನು ಕಲಿಸುವುದಕ್ಕಾಗಿ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಯೇಸು ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ಸಾತ್ವಿಕನು ದೀನ ಮನಸ್ಸುಳ್ಳವನಾಗಿರೋದ್ರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ಹೊತ್ತುಕೊಂಡು ಅದನ್ನು ಕಲಿತುಕೊಳ್ಳ್ರಿ ಎಂಬುದಾಗಿ ಮತ್ತಾಯ 11ನೇ ಅಧ್ಯಾಯದ 27, 28, 29ನೇ ವಚನದಲ್ಲಿ ಕಲಿಸಿಕೊಟ್ಟಿದ್ದಾರೆ. ಸೊ ನಾವು ಆ ದೀನತೆಯ ಪಾಠವನ್ನು ಕಲಿತುಕೊಳ್ಬೇಕು. ಯಾಕಂದರೆ ಯೇಸು ಈ ಭೂಮಿಗೆ ಬಂದಾಗ ತನ್ನನ್ನು ಬರಿದು ಮಾಡಿಕೊಂಡು ದೀನತೆ ಏನೆಂಬುದನ್ನು ಕೊಡುವುದಕ್ಕಾಗಿ ಈ ಭೂಮಿಗೆ ಬಂದರು ಪ್ರಿಯರೇ. ಅದಕ್ಕಾಗಿ ನಾವು ಯೇಸುವನ್ನು ಲಕ್ಷ್ಯ ಕೊಟ್ಟು ನೋಡುತ್ತಾ ಆ ದೀನತೆಯ ಪಾಠವನ್ನು ಕಲಿತುಕೊಳ್ಳುವುದು ಅಗತ್ಯ. ಯಾಕಂದರೆ ದೀನತೆಗೆ ವಿರುದ್ಧವಾಗಿರುವಂಥ ಮೊಟ್ಟ ಮೊದಲನೇ ಸಂಗತಿ ಅದು ಗರ್ವ. ಎಷ್ಟೋ ದೇವರ ಮಕ್ಕಳಲ್ಲಿ ಗರ್ವ ತುಂಬಿ ಹಾಕಲ್ಪಟ್ಟಿರುವುದರಿಂದಲೇ ಅವರು ಸೈತಾನನಿಗೆ ಒಳಗಾಗಿರ್ತಾರೆ, ಸೈತಾನನ ಗುಣಗಳನ್ನು ಹೊಂದಿಕೊಂಡಿರ್ತಾರೆ ಮತ್ತು ದೇವರಿಂದ ದೂರವಾಗಿರ್ತಾರೆ. ದೇವರು ಗರ್ವಿಗಳನ್ನು ಸಹಿಸಿಕೊಳ್ಳುವುದಿಲ್ಲ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ದೇವರು ಗರ್ವಿಗಳನ್ನು ದೂರದಿಂದಲೇ ಗುರ್ತು ಹಿಡಿತಾರೆ, ಅವರನ್ನ ತಳ್ಳಿ ಬಿಡ್ತಾರೆ ಎಂಬುದಾಗಿ ನಾವು ಕೀರ್ತನೆ 138ನೇ ಕೀರ್ತನೆ 6ನೇ ವಚನದಲ್ಲಿ ನಾವು ನೋಡ್ತೀವಿ. ಆದರೆ ದೇವರು ದೀನರನ್ನ ಲಕ್ಷಿಸ್ತಾರೆ ಎಂಬುದಾಗಿ ಅದೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಅದಕ್ಕಾಗಿ ದೀನತೆ ಅದು ಪರಲೋಕದ ಬೀಗದ ಕೈಯನ್ನು ನಮ್ಮ ಕೈಯಲ್ಲಿ ಕೊಡುವುದಕ್ಕೆ ಸಾಧ್ಯ ಎಂಬುದಾಗಿ ಯೇಸು ಹೇಳಿದರು. ಮತ್ತಾಯನ ಬರೆಸುವಾರ್ತೆ 5ನೇ ಅಧ್ಯಾಯದ 3ನೇ ವಚನದಲ್ಲಿ, ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಅವರು ಪರಲೋಕ ರಾಜ್ಯ ಅವರದು ಎಂಬುದಾಗಿ ಹೇಳಿದರು ಪ್ರಿಯರೇ. ಚಿಕ್ಕ ಮಕ್ಕಳನ್ನ ಯೇಸು ಕರೆದು ನಿಂದಿಸಿ ಅವ್ರಿಗೆ ಹೇಳಿರುವಂಥದ್ದೇನು, ನೀವು ಚಿಕ್ಕ ಮಕ್ಕಳಂತೆ ಆಗದೆ ಹೋದರೆ ದೇವರಾಜ್ಯಕ್ಕೆ ಸೇರುವುದೇ ಇಲ್ಲ ಎಂಬುದಾಗಿ ಕರ್ತನು ಹೇಳಿದರು ಮತ್ತಾಯನ ಬರೆಸುವಾರ್ತೆ 18ನೇ ಅಧ್ಯಾಯದಲ್ಲಿ. ಈ ಕಾರಣ ನಾವು ಈ ದೀನತೆಯ ಪಾಠವನ್ನು ಕಲಿತುಕೊಳ್ಬೇಕು ಪ್ರಿಯರೇ. ದೇವರು ದೀನರಿಗೆ ಮಾತ್ರವೇ ತನ್ನ ಕೃಪೆಯನ್ನು ಕೊಡ್ತಾರೆ ಎಂಬುದಾಗಿ ಅನೇಕ ಭಾಗಗಳಲ್ಲಿ ಜ್ಞಾನೋಕ್ತಿ 3ನೇ ಅಧ್ಯಾಯದ 34ನೇ ವಚನ ಮತ್ತು ಬಹಳಷ್ಟು ಕಡೆಗಳಲ್ಲಿ ದೀನತೆಗೆ ದೇವ್ರ ಕೃಪೆಯನ್ನು ಕೊಡ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ಕಾರಣ ನಾವು ದೀನತೆಯನ್ನು ಅಭ್ಯಾಸ ಮಾಡೋಣ, ದೇವರಿಗೆ ಮಹಿಮೆ ಸಲ್ಲಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.